ಶಿವನ ಶಿರದಿಂದ ಗಂಗೆಯನ್ನ ಧರೆಗಿಳಿಸಿದ ಭಗೀರಥ ಜನಾಂಗದ ಮಠಾಧೀಶರಾಗಿ ಇಪ್ಪತ್ತೈದು ವರ್ಷಗಳಿಂದ ಸಮುದಾಯದ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ಪ್ರಸ್ತುತ ಚಿನ್ಮಲಾದ್ರಿ ಮಹಾಸಂಸ್ಥಾನದ ಪುರುಷೋತ್ತಮಾನಂದಪುರಿ ಸ್ವಾಮೀಜಿಯವರ ಪಟ್ಟಾಭಿಷೇಕ ರಜತ ಮಹೋತ್ಸವ ಇದೇ ಫೆಬ್ರವರಿ ಒಂಬತ್ತರಂದು ಹೊಸದುರ್ಗದ ಮಧುರೆಯ ಬ್ರಹ್ಮ ವಿದ್ಯಾನಗರದಲ್ಲಿ ನಡೆಯಲಿದೆ. ಲೇಪಾಕ್ಷ ಮಹಾಸ್ವಾಮೀಜಿ ಸುಮಾರು ಐದುನೂರು ಎಕರೆ ಪ್ರದೇಶದಲ್ಲಿ ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗದ ಮಧುರೆ ಕಣಿವೆಯಲ್ಲಿ ಉಪ್ಪಾರ ಜನಾಂಗದ ಶ್ರೇಯೋಭಿವೃದ್ಧಿಗಾಗಿ ಗ್ರಾಮವನ್ನೇ ನಿರ್ಮಿಸಿ ಮಠವನ್ನ ಕಟ್ಟಿ ಬೆಳೆಸಿದ ಚಿನ್ಮಲಾದ್ರಿ ಶಿಲಾಪುರಿ ಮಹಾಸಂಸ್ಥಾನಕ್ಕೆ ಎರಡು ಸಾವಿರ ಇಸ್ವಿಯಲ್ಲಿ ಮಠಾಧೀಶರಾಗಿ ಪಟ್ಟಕ್ಕೇರಿದ ಪುರುಷೋತ್ತಮಾನಂದಪುರಿ ಸ್ವಾಮೀಜಿಯವರ ಇಪ್ಪತ್ತೈದನೇ ವರ್ಷದ ಪಟ್ಟಾಭಿಷೇಕ ರಜತ ಮಹೋತ್ಸವಕ್ಕೆ ಮಠದ ಆವರಣ ಸಿದ್ಧಗೊಳ್ಳುತ್ತಿದೆ. ಶ್ರೀಮಠದ ಸ್ವಾಮೀಜಿಗಳಿಗಾಗಿ ಅಪ್ಪಟ ಭಗೀರಥರಂತೆ ಹಗಲಿರುಳು ಸಮಾಜ ಸೇವೆಯಲ್ಲಿ ತೊಡಗಿರುವ ಪುರುಷೋತ್ತಮಾನಂದಪುರಿ ಸ್ವಾಮೀಜಿ ಬರಗಾಲ ಪೀಡಿತ ಹೊಸದುರ್ಗದ ಕಣವೆಯ ಮಧುರೆಗೆ ಭದ್ರೆಯ ನೀರು ತರುವ ಜೊತೆಗೆ ಕೆರೆ ನಿರ್ಮಾಣ ಮಾಡಿ ನೀರಾವರಿ ಕ್ರಾಂತಿಗೆ ಕಾರಣರಾಗಿದ್ದಾರೆ.
ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು.
ಈ ಒಂದು ನಮ್ಮ ಸ್ವಾಮೀಜಿಯವ್ರ ಬಗ್ಗೆ ಹೇಳಬೇಕಾದ್ರೆ, ಇವತ್ತು ನಮ್ಮ ಮಠ ಹೇಗಿತ್ತು ಅಂದರೆ, ಒಂದು ಸಣ್ಣ ಗುಡಿಸಲಿನಲ್ಲಿ ಒಂದು ಮಠ ಕಟ್ಟಿದಂತಹ ನಮ್ಮ ಸಮಾಜ ಇವತ್ತು ಈ ಒಂದು ಅಭಿವೃದ್ಧಿ ಆಗಲಿಕ್ಕೆ ನಮ್ಮ ಪುರುಷೋತ್ತಮಾನಂದಪುರಿ ಸ್ವಾಮೀಜಿಯವರೇ ಕಾರಣ.
ಇಸ್ವಿಯಲ್ಲಿ ನಮ್ಮ ಪುರುಷೋತ್ತಮಪುರಿ ಮಹಾಸ್ವಾಮೀಜಿಯವರ ಪಟ್ಟಾಭಿಷೇಕ ಆಯಿತು. ಪಟ್ಟಾಭಿಷೇಕ ಆದ ಇಲ್ಲಿವರೆಗೂ ಸಹ ಇವತ್ತು ಒಳ್ಳೆಯ ಅಭಿವೃದ್ಧಿ ಮಾಡ್ಕೊಂಡು ಸಮಾಜದ ಚುಕ್ಕಾಣಿಯನ್ನು ಹಿಡಿದು ಇವತ್ತು ಸಮಾಜದ ಅಭಿವೃದ್ಧಿಗೆ ಮತ್ತು ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನಮ್ಮ ಸಮಾಜವನ್ನು ಮುಂದೆ ತರಲು ಅವರು ಹಗಲಿರುಳು ಪ್ರಯತ್ನ ಮಾಡ್ತಿದ್ದಾರೆ. ಇವತ್ತು ನಿಜವಾಗ್ಲೂ ಸಹ ಹೇಳ್ಬೇಕು ಅಂತಂದರೆ, ಮಠದ ನಮ್ಮ ಪುರುಷೋತ್ತಮ ಸ್ವಾಮೀಜಿಯವರ ಪಟ್ಟಾಭಿಷೇಕ ಆದಂಥ ಸಂದರ್ಭದಲ್ಲಿ ಗುಡಿಸಲಿನಲ್ಲಿದ್ದರು, ಗುಡಿಸಲು ಮನೆಯಲ್ಲಿ ವಾಸ ಮಾಡ್ತಿದ್ದರು. ಇವತ್ತು ಒಳ್ಳೆಯ ಒಂದು ಏನು ಶೈಕ್ಷ ಒಂದು ಧಾರ್ಮಿಕವಾಗಿ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ರಾಮನ ದೇವಸ್ಥಾನ ಆಗಿರ್ಬೋದು, ಲೇಪಾಕ್ಷ ಸ್ವಾಮೀಜಿ ಮಂದಿರ ಆಗಿರ್ಬೋದು, ಅನ್ನ ಸಂತರ್ಪಣೆ ದಾಸೋಹ ಮಂದಿರ ಆಗಿರ್ಬೋದು, ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಮಾಡಲು ಒಳ್ಳೆಯ ಒಂದು ಶಾಲೆಗಳು ಆಗಿರ್ಬೋದು, ಆ ಮಠವನ್ನು ಕಟ್ಟಿದ್ದಾರೆ. ಇವತ್ತು ಇನ್ನೂ ಅಭಿವೃದ್ಧಿಯನ್ನು ಸಾಕಷ್ಟು ಮಾಡೋದಿದೆ. ಅದ್ರ ಜೊತೆಗೆ ಭಗೀರಥನ ವಿಗ್ರಹವನ್ನು ಏನು ಭಾರತ ದೇಶದಲ್ಲಿ ಒಂದು ದೊಡ್ಡ ಒಂದು ಭಗೀರಥ ಏನು ಗಂಗೆಯನ್ನು ಕೆಳಗಿಳಿಸಿದಂಥ ಒಂದು ಭಗೀರಥನ ಶಿಲೆಯನ್ನು ಸಹ ಮಾಡಬೇಕು ಅಂತಂದ್ಬಿಟ್ಟು ಹಗಲಿರುಳು ಪ್ರಯತ್ನ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ಸಹ ಇಂಥ ಕಾರ್ಯಕ್ರಮವನ್ನು ಮಾಡಲು ನಮ್ಮ ಪುರುಷೋತ್ತಮ ಸ್ವಾಮೀಜಿಯವರಿಗೆ ಏನು ಶಕ್ತಿ ಇಲ್ಲ ಆ್ಯಕ್ಚುಲಿವೆ, ಆದರೂ ಸಹ ಅವರು ಶಕ್ತಿ ಮೀರಿ ಕೆಲಸ ಮಾಡ್ತಾಯಿದ್ದಾರೆ. ಇವತ್ತು ನಮ್ಮಲ್ಲಿ ಲೀಡ್ರುಗಳೇ ಇಲ್ಲ ಸಮಾಜದಲ್ಲಿ. ಯಾಕೆಂದರೆ ಸಣ್ಣ ಪುಟ್ಟ ಸಮಾಜಗಳು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮಾಜ.
ಇಂಥ ಹಿಂದುಳಿದಿರ್ತಕ್ಕಂಥ ಸಮಾಜದಲ್ಲಿ ಇವತ್ತು ಒಗ್ಗಟ್ಟನ್ನು ಮೂಡಿಸ್ಕೊಂಡು ಇವತ್ತು ವಿಶ್ವಾಸವನ್ನು ತೆಗೆದುಕೊಂಡು ಇವತ್ತು ಕೆಲಸ ಮಾಡ್ತಾರೆ ಅಂದರೆ ಇಂಥ ಸ್ವಾಮೀಜಿಗಳು ಬೇಕು. ಸಮಾಜಕ್ಕೆ ಭಾಳ ಅವಶ್ಯಕತೆ ಇದೆ. ಇಂಥ ಸ್ವಾಮೀಜಿಯವರು ಇದ್ದರೆ ಸಮಾಜ ಸಹ ಮುಂದುವರಿಯುತ್ತೆ.
ಪಾದಯಾತ್ರೆ ಮೂಲಕ ಇಡೀ ರಾಜ್ಯ ಸಂಚರಿಸಿ ಜನಾಂಗವನ್ನ ಒಗ್ಗೂಡಿಸಲು ಭಗೀರಥ ಜ್ಯೋತಿ ಯಾತ್ರೆ ಮಾಡಿದ ಹೆಗ್ಗಳಿಕೆಯ ಜೊತೆಗೆ ಶ್ರೀಮಠದಲ್ಲಿ ಉಚಿತ ಶಿಕ್ಷಣವನ್ನ ಬಡ ಹಿಂದುಳಿದ ಮಕ್ಕಳಿಗೆ ನೀಡುತ್ತಿದ್ದಾರೆ.
ಶ್ರೀ ಭಗೀರಥ ಗುರುಪೀಠದಲ್ಲಿ ನಮಗೆ ಉಚಿತ ವಿದ್ಯಾಭ್ಯಾಸ ದೊರೆಯುತ್ತಿದ್ದು, ಈ ಮಠದ ಗು ಪೀಠಾಧಿಪತಿಗಳಾದ ಶ್ರೀ ಶ್ರೀ ಪುರುಷೋತ್ತಮಾನಂದಪುರಿ ಸ್ವಾಮೀಜಿಯವರು ನಮಗೆ ಉಚಿತ ಶಿಕ್ಷಣವನ್ನು ನೀಡುತ್ತಿದ್ದಾರೆ. ಇಲ್ಲಿ ಶಾಲಾ ಶಾಲಾ ಒಂದರಿಂದ ದ್ವಿತೀಯ ಪಿ ಯು ಸಿವರೆಗೂ ಶಾಲಾ ಕಾಲೇಜುಗಳಿದ್ದು ಎಲ್ಲ ವಿದ್ಯಾರ್ಥಿಗಳಿಗೂ ಉಚಿತ ಶಿಕ್ಷಣ ದೊರೆಯುತ್ತದೆ. ಇಲ್ಲಿ ಅತಿ ಬಡ ವಿದ್ಯಾರ್ಥಿಗಳು ತುಂಬ ಕಲಿಯಲು ಸುಲಭವಾಗುತ್ತದೆ. ನಾನು ಪ್ರಥಮ ಪಿ ಯು ಸಿ ಓದುತ್ತಿದ್ದೇನೆ. ನಾನು ಬಂದು ಒಂದು ವರ್ಷವಾಯಿತು. ನನಗಿಲ್ಲಿ ಹಾಸ್ಟ್ಲು ತುಂಬ ಚೆನ್ನಾಗಿದೆ, ಊಟದ ವ್ಯವಸ್ಥೆಯು ತುಂಬ ಚೆನ್ನಾಗಿದೆ, ಓದಲು ವ್ಯವಸ್ಥೆಯು ತುಂಬ ಚೆನ್ನಾಗಿದೆ. ಇಲ್ಲಿಂದ ಓಡಾಡಲು ಶಾಲಾ ಕಾಲೇಜುಗಳಿಗೆ ವಾಹನಗಳ ಸೌಲಭ್ಯ ಸೌಲಭ್ಯವೂ ಕೂಡ ಇದೆ. ದಿನಾಲೂ ವಾಹನದಲ್ಲೇ ಓಡಾಡುತ್ತೇವೆ.
ನಾನು ಬ್ರಹ್ಮವಿದ್ಯಾನಗರದಲ್ಲಿ ಓದುತ್ತೇನೆ. ನಾನು ಆರನೇ ತರಗತಿ. ಬ್ರಹ್ಮವಿದ್ಯಾನಗರ ವಿದ್ಯೆ ವಿದ್ಯೆ ಬುದ್ಧಿ ಕೊಡುತ್ತದೆ. ಫ್ರೀಯಾಗಿ ಎಲ್ಲ ಇದೆ. ನಾನು ಇಲ್ಲೇ ಓದುತ್ತೇನೆ. ಎಸ್ ಪಿ ಎಸ್ ಪಬ್ಲಿಕ್ ಸ್ಕೂಲಲ್ಲಿ ಓದುತ್ತೇನೆ. ಒಳ್ಳೆಯ ಎಜುಕೇಷನ್ ಇದೆ.
ನಾನು ಓದ್ತಿರೋದು ಶ್ರೀ ಚೆನ್ನಕೇಶವ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ. ನಮ್ಮ ತರಬೇತಿ ಕೇಂದ್ರ ಬ್ರಹ್ಮ ವಿದ್ಯಾನಗರ, ಜಗದ್ಗುರು ಚಿನ್ಮೂಲಾದ್ರಿ ಶಿಲಾಪುರಿ ಮಹಾಸಂಸ್ಥಾನ ಸೂರ್ಯ ಸಿಂಹಾಸನ ಭಗೀರಥ ಪೀಠ ಬ್ರಹ್ಮ ವಿದ್ಯಾನಗರ. ಇಲ್ಲಿ ಉತ್ತಮ ಶಿಕ್ಷಣ ನೀಡುತ್ತದೆ. ಶಾಲಾ ಕಾಲೇಜ್ಗಳಲ್ಲಿ ಉತ್ತಮ ಶಿಕ್ಷಣ ನೀಡುತ್ತದೆ. ಪಟ್ಟಾಭಿಷೇಕ ಇರುವುದರಿಂದ ಎಲ್ಲರಿಗೂ ಉತ್ತಮ ಶಿಕ್ಷಣ ಸೌಲಭ್ಯ ಸಿಗಲಿ ಎಂದು ಕೇಳ್ತೇನೆ. ನಾನು ಬಂದಿರೋ ರಾಮಸಾಗರ ಅಂತ. ನಾ ಇಲ್ಲಿ ಉತ್ತಮ ಶಿಕ್ಷಣ ಸಿಕ್ಕಿದೆ, ಚೆನ್ನಾಗಿ ಹೇಳ್ಕೊಡ್ತಾರೆ. ಇನ್ನು ಮುಂದೆ ಗೌರ್ಮೆಂಟ್ ಹಾಸ್ಟೆಲ್ ಆದಂಗಾದರೆ ಇನ್ನೂ ಚೆನ್ನಾಗಿರುತ್ತೆ.
ಉಚಿತ ಶಿಕ್ಷಣ ಸಿಗ್ತಾಯಿದೆ. ಅದು ಅದು ಸ್ವಾಮೀಜಿಯವ್ರ ಕಡೆಯಿಂದ ಆಗ್ತಾ ಇರೋದು. ಸ್ವಾಮೀಜಿಯವ್ರು ಬಂದು ಹೇಳಿದ್ಕೆ ನಾವು ಇಲ್ಲಿಗೆ ಬಂದು ಸೇರಿದ್ವಿ. ಇಲ್ಲಿ ಕಂಪ್ಯೂಟರ್ ಎಲ್ಲ ಕಲಿಸ್ತಿದ್ದಾರೆ. ಆಮೇಲೆ ವಾರ ವಾರಕ್ಕೆ ಕ್ವಿಝ್ ಮಾಡ್ತಿದ್ದಾರೆ. ಎಲ್ಲ ಚೆನ್ನಾಗೈತೆ. ಶಿಕ್ಷಣದ ಬಗ್ಗೆ ಎಲ್ಲ ಚೆನ್ನಾಗಿದೆ. ಹಾಸ್ಟೆಲ್ ಎಲ್ಲ ಚೆನ್ನಾಗಿದೆ. ಏನೂ ಪ್ರಾಬ್ಲಮ್ ಇಲ್ಲ. ನಾವು ಡಾಕ್ಟರ್ ಆಗಬೇಕು ಅಂತ ಇದ್ದೀನಿ. ಅದಕ್ಕೆ ಓದಬೇಕು ಚೆನ್ನಾಗಿ ಅಂತ ಇಲ್ಲಿ ಬಂದಿದ್ದೀವಿ. ಸಿಗ್ತಾಯಿದೆ, ಚೆನ್ನಾಗಿದೆ ಎಜುಕೇಷನ್. ಸ್ವಾಮೀಜಿಯವ್ರ ಕಡೆಯಿಂದ ಎಲ್ಲ ಚೆನ್ನಾಗಿ ಉಚಿತ ಶಿಕ್ಷಣ ಸಿಗ್ತಾಯಿದೆ.
ಕೃಷಿ, ಅದರಲ್ಲೂ ಸಾವಯವ ಕೃಷಿಗೆ ತಾವೇ ಖುದ್ದಾಗಿ ಮಾಡುವ ಮೂಲಕ ಬರಡು ಭೂಮಿಯಲ್ಲೂ ಉತ್ಕೃಷ್ಟ ದಾಳಿಂಬೆ ಬೆಳೆದು ವಿದೇಶಕ್ಕೂ ರಫ್ತು ಮಾಡಿದ್ದಾರೆ.
ಸುಮಾರು ಎಂಬತ್ತರಿಂದ ನೂರು ಎಂಬತ್ತು ಎಂಬತ್ತೈದು ವರ್ಷಗಳ ಮುಂಚೆ ಪರಮ ಪೂಜ್ಯ ಲಿಂಗೈಕ್ಯ ಜಗದ್ಗುರು ಶ್ರೀ ಲೇಪಾಕ್ಷ ಮಹಾಸ್ವಾಮೀಜಿಯವರು ಈ ಕ್ಷೇತ್ರಕ್ಕೆ ಬಂದು ಹಿಂದಿನ ಮುಖ್ಯಮಂತ್ರಿಗಳಾದ ಶ್ರೀ ದೇವರಾಜು ಅರಸು ಅವರ ಅವಧಿಯಲ್ಲಿ ಐದು ನೂರು ಎಕರೆ ಜಮೀನನ್ನು ಮಧುರೆ ಕಣಿವೆ ಬೇಸಾಯ ಸಹಕಾರ ಸಂಘ ಸ್ಥಾಪಿಸಿ ಐದು ನೂರು ಎಕರೆ ಸರ್ಕಾರದಿಂದ ಗುತ್ತಿಗೆ ಆಧಾರದಲ್ಲಿ ಪಡೆದುಕೊಂಡು ಸುಮಾರು ನೂರೈವತ್ತು ಕುಟುಂಬಗಳಿಗೆ ನಾನ್ನೂರೈವತ್ತು ಎಕರೆ ಜಮೀನನ್ನು ಗುತ್ತಿಗೆ ಆಧಾರ ಕೃಷಿ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟು, ಆನಂತರ ಇಲ್ಲಿ ಏನು ಯಾವುದೇ ಡೆವಲಪ್ಮೆಂಟ್ ಇದ್ದಿಲ್ಲ. ಆ ಕಷ್ಟ ಕಾಲದಲ್ಲಿಯೂ ಗುರುಗಳು ಐದುನೂರು ಎಕರೆ ಜಮೀನು ಬಡ ಕುಟುಂಬದವರಿಗೆ ಭಿಕ್ಷಾಚ ಭಿಕ್ಷಾಟನೆ ಮಾಡಿಬಿಟ್ಟು ರಾಜ್ಯಾದ್ಯಂತ ಕಡು ಬಡವರಿಗೆಲ್ಲ ವಸತಿ ವ್ಯವಸ್ಥೆ ಮಾಡಿಕೊಟ್ಟು ಜಮೀನೆಲ್ಲ ಮಾಡಿಕೊಟ್ರು. ಆನಂತರ ಅವರು ಎರಡು ಸಾವಿರನೇ ಇಸ್ವಿಯಲ್ಲಿ ದೈವನ ದೈವಾಧೀನರಾದ ನಂತರ ಎರಡು ಸಾವಿರ ಇಸ್ವಿಯಲ್ಲಿ ಪಟ್ಟಾಭಿಷೇಕಕ್ಕೆ ಬಂದ ಪರಮಪೂಜ್ಯ ಜಗದ್ಗುರು ಶ್ರೀ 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 ಪುರುಷೋತ್ತಮಾನಂದಪುರಿ ಮಹಾಸ್ವಾಮೀಜಿಯವರು ದೇಶಾದ್ಯಂತ ಸಂಚರಿಸಿ ಎರಡು ಸಾವಿರದ ಎರಡರಲ್ಲಿ ಶ್ರೀ ಭಗೀರಥ ಜ್ಯೋತಿ ಯಾತ್ರೆಯನ್ನು ಕೈಗೊಂಡು ಇಡೀ ರಾಜ್ಯಾದ್ಯಂತ ಸಂಚರಿಸಿ ಪ್ರತಿ ಹಳ್ಳಿಗಳಲ್ಲಿಯೂ ಉಪ್ಪಾರ ಜನಾಂಗದ ಜಾಗೃತಿ ಮೂಡಿಸಿ ಸಂಘಟನೆ ಮಾಡಿ, ಆನಂತರ ಹಿಂದೆ ಲಿಂಗೈಕ್ಯ ಜಗದ್ಗುರುಗಳು ಲೇಪಾಕ್ಷ ಸ್ವಾಮೀಜಿಯವರು ನಾಲ್ಕು ಹೈಸ್ಕೂಲ್ಗಳು, ಎರಡು ಪದವಿ ಪೂರ್ವ ಕಾಲೇಜನ್ನು ಸ್ಥಾಪಿಸಿದರು. ಅವುಗಳನ್ನು ಅಭಿವೃದ್ಧಿಪಡಿಸಿ ಒಂದು C B S C school ಮತ್ತು ನರ್ಸರಿ ಕಾಲೇಜನ್ನು ಸ್ಥಾಪನೆ ಮಾಡಿ ಬಡ ಕುಟುಂಬಗಳಿಗೆ ಹಾಗೂ ನಮ್ಮ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ಉಚಿತ ಶಿಕ್ಷಣವನ್ನು ಕಲ್ಪಿಸಿಕೊಟ್ಟು ಶಾಲಾ ಕಾಲೇಜುಗಳನ್ನು ಮತ್ತೆ ಅಭಿವೃದ್ಧಿಪಡಿಸಿದ್ದಲ್ಲದೆ ಎರಡು ಸುಮಾರು ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ, ಶ್ರೀ ಲೇಪಾಕ್ಷ ಸ್ವಾಮೀಜಿಯವರ ಲಿಂಗೈಕ್ಯ ಗದ್ದುಗೆ ಎರಡು ಕೋಟಿ ರೂಪಾಯಿಗಳ ಅಂದಾಜಿನಲ್ಲಿ ಹೊಸ ಮಠವನ್ನು ಸ್ಥಾಪನೆ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡಿ ಭದ್ರಾ ಮೇಲ್ದಂಡೆ ಯೋಜನೆಯನ್ನು ಇಲ್ಲಿ ಕಾರ್ಯಗತಗೊಳಿಸಿದ್ದಾರೆ. ಹೀಗೆ ಅನೇಕ ಜನಪರ ಕೆಲಸಗಳನ್ನು, ಆಮೇಲೆ ಕೃಷಿ ಕೃಷಿಯಲ್ಲಿ ತೊಡಗಿಸಿಕೊಂಡು ಕೃಷಿ ಕ್ಷೇತ್ರದಲ್ಲಿ ಸ್ವ ಅಮೂಲಾಗ್ರ ಬದಲಾವಣೆ ಮಾಡಿ ದಾಳಿಂಬೆ ಬೆಳೆಯೋದಿರ್ಬೋದು, ಆಮೇಲೆ ಸಾವಯವ ಕೃಷಿಯನ್ನು ನಿರ್ವಹಿಸಿದ್ದಾರೆ. ಹಾಗೂ ನಡೆದಾಡುವ ದೇವರು ಅಂತೇಳಿಬಿಟ್ಟು ಇವರನ್ನು ಎಲ್ಲರೂ ಕರೀತಾರೆ. ಹಾಗಾಗಿ ಮಠದ ಅಭಿವೃದ್ಧಿಗೆ ಬಹಳ ಬಹಳ ಒತ್ತು ಕೊಟ್ಟಿದ್ದಲ್ಲದೆ ಸಮಾಜದಲ್ಲಿ ಜಾಗೃತಿ ಮಾಡಿದ್ದಾರೆ. ಆಮೇಲೆ ಈಗ ನಮ್ಮ ಉಪ್ಪಾರ ಕುಲಶಾಸ್ತ್ರೀಯ ಅಧ್ಯಯನ ವರದಿ ಅಂತ ಹೇಳ್ಬಿಟ್ಟು ತಯಾರು ಮಾಡಿಸಿ ಸರ್ಕಾರಕ್ಕೆ ಉಪ್ಪಾರ ಜನಾಂಗವನ್ನು ಎಸ್ ಟಿಗೆ ಸೇರಿಸಬೇಕು ಅಂತೇಳಿ ಹಕ್ಕೊತ್ತಾಯ ಮಾಡ್ತಾ ಇದ್ದಾರೆ. ಹೀಗೆ ಅನೇಕ ಜನಪರ ಕೆಲಸಗಳನ್ನು ಗುರುಗಳು ಮಾಡಿದ್ದಾರೆ. ಆಮೇಲೆ ಬೇಕಾದಷ್ಟು ಹೋರಾಟಗಳಲ್ಲಿ ಕೂಡ ಗುರುಗಳು ಪಾ ಪಾದಯಾತ್ರೆ ಮೂಲಕ, ಜನಜಾಗೃತಿ ಮೂಲಕ, ಆಮೇಲೆ ಮೂಢನಂಬಿಕೆಗಳನ್ನು ತೋಗಲ ಹೋಗಲಾಡಿಸೋದಕ್ಕೋಸ್ಕರ ಹೀಗೆ ಅನೇಕ ಅಭಿವೃದ್ಧಿ ಕೆಲಸಗಳಲ್ಲಿ ಗುರುಗಳು ತೊಡಗಿಸಿಕೊಂಡು ಸಮಾಜದ ಅಭಿವೃದ್ಧಿ, ಮಠದ ಅಭಿವೃದ್ಧಿಗೆ ಕಾರಣೀಭೂತರಾಗಿ ಹಗಲು ಇರುಳು ಎನ್ನದೇ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಿದ್ದಾರೆ.
ಉಪವೀರ ಜನಾಂಗದ ಹಲವು ಒಳಪಂಗಡಗಳನ್ನ ಸೇರಿಸಿ ಕುಲಶಾಸ್ತ್ರ ಅಧ್ಯಯನದ ಮೂಲಕ ಸಮುದಾಯವನ್ನ ಎಸ್ಟಿಗೆ ಸೇರಿಸಲು ನಿರಂತರ ಪ್ರಯತ್ನದಲ್ಲಿ ತೊಡಗಿದ್ದಾರೆ. ಇದೇ ಫೆಬ್ರವರಿ ಒಂಬತ್ತರಂದು ನಡೆಯಲಿರುವ ಪಟ್ಟಾಭಿಷೇಕ ರಜತ ಮಹೋತ್ಸವ ಹಾಗೂ ಭಗೀರಥ ಜಯಂತಿಗೆ ಸಕಲ ಸಿದ್ಧತೆಗಳು ನಡೆಯುತ್ತಿದ್ದು, ನಾಡಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸೇರಿದಂತೆ ಗಣ್ಯರು ಭಾಗಿಯಾಗಲಿದ್ದಾರೆ. ಸಾಧಕರಿಗೆ ಭಗೀರಥ ಶ್ರೀ, ಭಗೀರಥ ರತ್ನ ಪ್ರಶಸ್ತಿ ಕೊಡಮಾಡುವ ಕಾರ್ಯಕ್ರಮ ಮರುದಿನ ಫೆಬ್ರವರಿ ಹತ್ತರಂದು ಗ್ರಾಮ ಗ್ರಾಮಗಳಿಂದ ದೇವರುಗಳನ್ನ ತಂದ ಉತ್ಸವ ಕೂಡ ಮಠದ ಆವರಣದಲ್ಲಿ ನಡೆಯಲಿದೆ.
ಎಲ್ಲ ಆತ್ಮೀಯ ಬಂಧುಗಳೇ, ಈಗಾಗಲೇ ನಮ್ಮ ಭಗೀರಥ ಗುರುಪೀಠದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಅನೇಕ ಸಭೆ ಸಮಾರಂಭಗಳನ್ನು ನಡೆಸ್ತಾ ಬಂದಿದ್ದೇವೆ. ನಮ್ಮ ಪಟ್ಟಾಭಿಷೇಕ ಆಗಿ ಫೆಬ್ರವರಿ ಹತ್ತಕ್ಕೆ ಇಪ್ಪತ್ತೈದು ವರ್ಷಗಳು. ಇಪ್ಪತ್ತೈದು ವರ್ಷಗಳು ಅಂದರೆ ರಜತ ಮಹೋತ್ಸವ ಅಂಥೇಳಿ ನಮ್ಮೆಲ್ಲ ಭಕ್ತಾದಿಗಳು ವಿಶೇಷವಾಗಿ ಆಚರಣೆಯನ್ನು ಮಾಡಬೇಕು ಅಂಥೇಳಿ ಈಗಾಗಲೇ ತೀರ್ಮಾನವನ್ನು ಕೈಗೊಂಡು ಅದರ ಬಗ್ಗೆ ಈಗಾಗಲೇ ರಾಜ್ಯ ರಾಷ್ಟ್ರ ಮಟ್ಟದ ನಾಯಕರನ್ನು ಆಹ್ವಾನಿಸಿದ್ದಾರೆ. ಅದರಲ್ಲಿ ಒಂಬತ್ತನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಸಮಾರಂಭ ಪ್ರಾರಂಭ ಆಗುತ್ತೆ. ಹನ್ನೊಂದು ಗಂಟೆಯಿಂದ ಆ ಒಂದು ಸಮಾರಂಭದ ಉದ್ಘಾಟನೆಯನ್ನು ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು, ಸತೀಶ್ ಜಾರಕಿಹೊಳಿ ಅವರು, ಹಾಗೆ ರಾ ಕೆ ಎನ್ ರಾಜಣ್ಣನವರು, ಶಿವರಾಜ್ ತಂಗಡಿಯವರು, ಮಧು ಬಂಗಾರಪ್ಪನವರು, ಆರ್ ಬಿ ತಿಮ್ಮಾಪುರವರು, ಜೊತೆಗೆ ಈ ಒಂದು ತಾಲೂಕಿನ ಶಾಸಕರಾದ ಬಿ ಜಿ ಗೋವಿಂದಪ್ಪನವರು, ಇದರ ಅಧ್ಯಕ್ಷತೆಯನ್ನು ಪುಟ್ಟರಂಗ ಶೆಟ್ಟಿ ಅಂತೇಳಿ ಚಾಮರಾಜನಗರ ಅವರು ಈಗ ತಾನೇ ಎಮ್ ಎಸ್ ಐ ಎಲ್ ಒಂದು ನಿಗಮದ ಅಧ್ಯಕ್ಷರು ಇದ್ದಾರೆ, ಅವರ ಅಧ್ಯಕ್ಷತೆ ವಹಿಸ್ಕೊಳ್ತಾರೆ. ಈ ಸಮಾರಂಭದಲ್ಲಿ ಬೇರೆ ಬೇರೆ ತಾಲೂಕು ಜಿಲ್ಲೆಗಳಿಂದ ಶಾಸಕರುಗಳು ಅವರೆಲ್ಲರೂ ಸಹ ಭಾಗವಹಿಸಲಿದ್ದಾರೆ. ಇದು ಬೆಳಗಿನ ಕಾರ್ಯಕ್ರಮ. ನಂತರ ಮಧ್ಯಾಹ್ನದ ಕಾರ್ಯಕ್ರಮದಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ಪ್ರಾರಂಭ ಆಗುತ್ತೆ. ಆ ದಿನ ನಾಡಿನ ಅನೇಕ ಮಠಾಧೀಶರು ಪೂಜ್ಯರು ಆಗಮಿಸ್ತಾರೆ. ಹಾಗೆ ಅಲ್ಲಿ ಬಿ ಜೆ ಪಿ ಪಕ್ಷದ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರರವರು ಮತ್ತು ಕೇಂದ್ರ ಸಚಿವರಾದ ಕಪಿಲ್ ಮೋರೇಶ್ವರ್ ಪಾಟೀಲ್ ಅವರು, ಹಾಗೆ ಬಿಹಾರದ ಮಾಜಿ ಉಪಮುಖ್ಯಮಂತ್ರಿ ಶ್ರೀಮತಿ ರೇಣುದೇವಿಯವರು, ಇನ್ನು ಈ ರಾಜ್ಯದ ಮಾಜಿ ಸಚಿವರುಗಳಾದ ಸಿ ಟಿ ರವಿಯವರು, ಹಾಗೆ ರೇಣುಕಾಚಾರ್ಯವರು, ಇನ್ನು ಬೇರೆ ಬೇರೆ ಜೆ ಡಿ ಎಸ್ ಪಕ್ಷದಿಂದ ಎಚ್ ಡಿ ರೇವಣ್ಣನವರು, ವೈ ಎಸ್ ವಿ ದತ್ತಾರವರು, ಹೀಗೆ ಹಲವಾರು ಬೇರೆ ಬೇರೆ ವಿವಿಧ ಪಕ್ಷಗಳ ನಾಯಕರು ಆ ದಿವಸ ಸಮಾರಂಭದಲ್ಲಿ ಭಾಗವಹಿಸ್ತಾರೆ. ಇದರ ಜೊತೆಯಲ್ಲಿ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂಥ ಸಾಧಕರಿಗೆ ಗೌರವ ಪ್ರಶಸ್ತಿಯನ್ನು ಕೊಡಲಾಗ್ತಾ ಇದೆ. ನಮ್ಮ ಭಗೀರಥ ಗುರುಪೀಠದಲ್ಲಿ ಭಗೀರಥ ಶ್ರೀ ಪ್ರಶಸ್ತಿ ಹಾಗೂ ಭಗೀರಥ ರತ್ನ ಪ್ರಶಸ್ತಿಯನ್ನು ನಾವು ಕೊಡ್ತಾ ಬಂದಿದ್ದೇವೆ. ಹಾಗಾಗಿ ಈ ಸಾರಿಯ ಭಗೀರಥ ರತ್ನ ಪ್ರಶಸ್ತಿಯನ್ನು ನಾವು ಈಗಾಗಲೇ ವೃಕ್ಷಮಾತೆ ಸಾಲುಮರ ತಿಮ್ಮಕ್ಕ ಆ ತಾಯಿ ದೊಡ್ಡ ಸಾಧನೆಯನ್ನು ಮಾಡಿರುವಂಥ ಸಾಧಕರು, ಅವರಿಗೆ ಭಗೀರಥ ರತ್ನ ಪ್ರಶಸ್ತಿಯನ್ನು, ಜೊತೆಗೆ ಒಬ್ಬ ವಿಶೇಷವಾದಂಥ ಸಾಧನೆ ಮಾಡಿರುವಂಥ ಒಬ್ಬ ಕ್ರೀಡಾಪಟು ರಾಷ್ಟ್ರಮಟ್ಟದಲ್ಲಿ ಸವಿತಾ ಮಹಾತೋ ಅಂತೇಳಿ ವಿಶ್ವ ದಾಖಲೆ ಮಾಡಿರುವಂತಹ ಕ್ರೀಡಾಪಟುಗೆ ಕೊಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ರಾಜೇಂದ್ರ ಸಿಂಗ್ ಬಾಬು ಅಂತೇಳಿ ಸಿನಿಮಾ ನಿರ್ದೇಶಕರು, ನಿರ್ಮಾಪಕರು, ಅವ್ರಿಗೂ ಹೋಗ್ತಾ ಇದೆ. ಅವರ ಜೊತೆಯಲ್ಲಿ ಇನ್ನು ಚಂದ್ರು ಅಂತೇಳಿ ಉದ್ಯಮಿಯವರು ಬೆಂಗಳೂರಿನಲ್ಲಿ, ಅವ್ರಿಗೂ ಪ್ರಶಸ್ತಿ ಕೊಡಲಾಗ್ತಾ ಇದೆ. ಜೊತೆಗೆ ಡಾಕ್ಟರ್ ರವೀಂದ್ರನಾಥ್ ಅಂತೇಳಿ ಅವರು ರಾಜೀವ್ ಗಾಂಧಿ ಯೂನಿವರ್ಸಿಟಿಯಲ್ಲಿ ಕುಲಪತಿಗಳಾಗಿದ್ದಂಥವರು, ಅವರೀಗ ಜಯದೇವ ಹೃದ್ರೋಗ ಸಂಸ್ಥೆಯ ನಿರ್ದೇಶಕರಾಗಿದ್ದಾರೆ, ಅವ್ರಿಗೂ ಪ್ರಶಸ್ತಿಯನ್ನು ಕೊಡಲಾಗ್ತಾ ಇದೆ. ಹೀಗೆ ಒಟ್ಟಾರೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡುವಂಥ ಸಾಧಕರಿಗೆ ಈ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸುವ ಜೊತೆಯಲ್ಲಿ ಇನ್ನು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಂಜೆ ಕಾರ್ಯಕ್ರಮದಲ್ಲಿ ಹಲವಾರು ಜನ ಸಾಹಿತಿಗಳು ಬರ್ತಾರೆ, ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಹಾಗೆ ಖ್ಯಾತ ಒಬ್ಬ ಗಾಯಕರು, ಸಂಗೀತ ನಿರ್ದೇಶಕರಾಗಿದ್ದ ಸಿ ಮನೋಹರ್ ಅವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಹೀಗೆ ಹಲವಾರು ಜನ ಬೇರೆ ಬೇರೆ ಕ್ಷೇತ್ರದ ಸಾಧಕರನ್ನ ಕರೆದು ವಿಶೇಷ ರೀತಿಯಲ್ಲಿ ಕಾರ್ಯಕ್ರಮ ನಡೆಯುವಂಥದ್ದು. ಇದರಲ್ಲಿ ನಮ್ಮ ಒಂದು ಸಂಕಲ್ಪ ಇಪ್ಪತ್ತೈದನೇ ವರ್ಷಕ್ಕೆ ಇಪ್ಪತ್ತೈದು ಜನ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಂಡು ಆಯಾ ಜಿಲ್ಲೆಗಳಿಂದ ಯಾರು ಬಡ ಮಕ್ಕಳು, ಯಾರು ಓದಲಿಕ್ಕೆ ಸಾಧ್ಯ ಇಲ್ಲ ಅಂಥವ್ರನ್ನ ಒಂದನೇ ತರಗತಿಯಿಂದ ಪದವಿ ತರಗತಿವರೆಗೆ ಅವರಿಗೆ ದತ್ತು ತೆಗೆದುಕೊಂಡು ಅವರನ್ನು ಶ್ರೀಮಠವೇ ಓದಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ. ಇದರ ಜೊತೆಯಲ್ಲಿ ಇನ್ನೂ ಬೇರೆ ಬೇರೆ ರಂಗಗಳಲ್ಲಿ ಸಾಧನೆ ಮಾಡಿರುವಂತಹ ಸಾಧಕರನ್ನು ಕರೆದು ಅವ್ರಿಗೂ ಸಹ ಒಂದು ವಿಶೇಷವಾಗಿ ನಾವು ಕಾರ್ಯಕ್ರಮ ಕೊಡಬೇಕು ಅಂತ ಇದ್ದೇವೆ. ಹೀಗೆ ಒಟ್ಟಾರೆ ಈ ಒಂದು ಒಂಬತ್ತನೇ ತಾರೀಕಿನ ಕಾರ್ಯಕ್ರಮ ಜೊತೆ ಹತ್ತನೇ ತಾರೀಕಿನಲ್ಲಿ ಆ ದಿವಸದ ವಿವಿಧ ಗ್ರಾಮಗಳಿಂದ ದೇವರುಗಳನ್ನು, ಉತ್ಸವ ಮೂರ್ತಿಗಳನ್ನು ತಂದು ಇಲ್ಲಿ ಉತ್ಸವವನ್ನು ಮಾಡಬೇಕು ಅಂತ ಇದ್ದಾರೆ. ಜಾನಪದ ಕಲಾ ತಂಡಗಳನ್ನು ಕರೆದು ಜಾನಪದ ಕಲೆಗಳಿಗೂ ವಿಶೇಷವಾಗಿ ಅವರಿಗೆ ಒಂದು ಅವಕಾಶ ಕೊಡಬೇಕು ಅಂತೇಳಿ. ಒಟ್ಟಾರೆ ನಮ್ಮ ಭಗೀರಥ ಗುರುಪೀಠದಲ್ಲಿ ಹಲವಾರು ವರ್ಷಗಳಿಂದ ನಡೀತಾ ಬರುವಂತಹ ಇಂಥ ಒಂದು ಸಾಮೂಹಿಕ ವಿವಾಹಗಳಿರ್ಬೋದು, ಜೊತೆಗೆ ಒಂದು ಆರೋಗ್ಯ ಶಿಬಿರವನ್ನು ಮಾಡ್ತಾ ಇದ್ದೇವೆ. ಅವರು ಜಯದೇವ ಹೃದ್ರೋಗ ಸಂಸ್ಥೆಯಿಂದ ಬಂದು ಇಲ್ಲಿ ಬರುವಂಥ ಎಲ್ಲ ಜನರಿಗೆ ಉಚಿತವಾಗಿ ಆರೋಗ್ಯದ ಎಲ್ಲ ತಪಾಸಣೆಯನ್ನು ಮಾಡಿಸಿ ಅವ್ರಿಗೂ ಸಹ ಚಿಕಿತ್ಸೆಯನ್ನು ಮಾಡಲಿಕ್ಕೆ ಸಾಧ್ಯ ಅದು ಇಲ್ಲಿಯೂ ಮಾಡ್ತಾರೆ. ಹೆಚ್ಚಿನ ಚಿಕಿತ್ಸೆ ಬೇಕಾದರೆ ಅಲ್ಲಿಗೆ ಕರ್ಕೊಂಡೋಗಿ ಅವ್ರಿಗೆ ಚಿಕಿತ್ಸೆಯನ್ನು ಕೊಡ್ತಾರೆ. ಹಾಗೆ ಚಿತ್ರದುರ್ಗದ ಬಸವೇಶ್ವರ ವೈದ್ಯಕೀಯ ಮಹಾವಿದ್ಯಾಲಯವು ಸಹ ಅವರು ಬಂದಿಲ್ಲಿ ಆರೋಗ್ಯ ತಪಾಸಣೆಯನ್ನು ಮಾಡ್ತಾರೆ. ಜೊತೆಯಲ್ಲಿ ಒಂದು ಎಲ್ಲ ವಿವಿಧ ಇಲಾಖೆಗಳಿಂದ ಒಂದು ಸ್ಟಾಲ್ಗಳನ್ನು ಹಾಕೋರಿದ್ದಾರೆ. ಕೃಷಿ ಕ್ಷೇತ್ರ, ತೋಟಗಾರಿಕೆ ಕ್ಷೇತ್ರ, ಹೈನುಗಾರಿಕೆ, ಹಾಗೆ ಶಿಕ್ಷಣ ಇಲಾಖೆ, ಇನ್ನೂ ಹಲವಾರು ಎಲ್ಲ ಇಲಾಖೆಯವರು ಸಹ ಬಂದು ಇಲ್ಲಿ ಅವರ ಒಂದು ಏನೇನೋ ಕ್ಷ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಜನರಿಗೆ ಏನೇನು ಸವಲತ್ತುಗಳು ಸಿಗ್ತಾ ಇದ್ದಾವೆ, ಸರ್ಕಾರ ಸೌಲಭ್ಯಗಳಿರ್ಬೋದು ಅಥವಾ ಇನ್ನೂ ಬೇರೆ ಬೇರೆ ಅವೆಲ್ಲವನ್ನೂ ಸಹ ಇಲ್ಲಿ ಸ್ಟಾಲ್ಗಳಲ್ಲಿ ಹಾಕಿ ಅದನ್ನು ಸಹ ಪ್ರದರ್ಶನವನ್ನು ಮಾಡೋರಿದ್ದಾರೆ. ಹೀಗೆ ಬೆಳಗಿನಿಂದ ಒಂಬತ್ತನೇ ತಾರೀಕಿನಿಂದ ಹಿಡಿದು ಹತ್ತನೇ ತಾರೀಕಿನವರೆಗೂ ವಿವಿಧ ಧಾರ್ಮಿಕ ವಿಧಿವಿಧಾನಗಳು, ಪೀಠಾರೋಹಣದ ಕಾರ್ಯಕ್ರಮಗಳು, ಹೀಗೆ ಧಾರ್ಮಿಕ ಒಂದು ಉತ್ಸವಗಳು ಇವೆಲ್ಲವುಗಳನ್ನು ಮಾಡಿ ಈ ಒಂದು ಭಗೀರಥ ಗುರುಪೀಠದಲ್ಲಿ ಒಂದು ವಿನೂತನವಾಗಿ ಕಾರ್ಯಕ್ರಮನ ರೂಪಿಸಬೇಕು ಅಂತೇಳಿ ಎಲ್ಲ ಮುಖಂಡರು, ಭಕ್ತಾದಿಗಳು ಅದರ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಹೀಗಾಗಿ ಈ ಮೂಲಕ ನಮ್ಮ ಮಲ್ನಾಡ್ ಟಿ ವಿ ಚಾನಲ್ ಮೂಲಕ ನಾವು ಎಲ್ಲ ಇಡೀ ರಾಜ್ಯದ ಮತ್ತು ಈ ಭಾಗದ ಎಲ್ಲ ಜಿಲ್ಲೆಗಳ ಭಕ್ತಾದಿಗಳಿಗೆ ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ನೀವೆಲ್ಲರೂ ಸಹ ಈ ಒಂದು ಸಮಾರಂಭದಲ್ಲಿ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಆ ಮೂಲಕ ನೀವು ನೀವು ಸಹ ಸಹಕಾರವನ್ನು ಕೊಡಬೇಕು ಅಂತೇಳಿ ಎಲ್ಲ ಸಜ್ಜನ ಬಂಧುಗಳಿಗೆ ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ಶರಣು ಶರಣಾರ್ಥಿಗಳು.
ಉಚಿತ ಸಾಮೂಹಿಕ ವಿವಾಹ ಸೇರಿದಂತೆ ಆರೋಗ್ಯ ತಪಾಸಣೆ ಸ್ಥಳದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಪಟ್ಟಾಭಿಷೇಕ ರಜತ ಮಹೋತ್ಸವದ ವೇಳೆಯೂ ಕೂಡ ಸಮಾಜಮುಖಿ ಸಂಕಲ್ಪಕ್ಕೆ ಮುಂದಾಗಿರುವ ಪುರುಷೋತ್ತಮಾನಂದ ಶ್ರೀಗಳು ಇಪ್ಪತ್ತೈದನೇ ವರ್ಷಕ್ಕೆ ಇಪ್ಪತ್ತೈದು ವಿದ್ಯಾರ್ಥಿಗಳನ್ನ ದತ್ತು ಪಡೆದು ಅವರಿಗೆ ಪದವಿಯವರೆಗೆ ಉಚಿತ ಶಿಕ್ಷಣ ಕೊಡಿಸಲು ಮುಂದಾಗಿದ್ದಾರೆ.